ಧರ್ಮ ಕಡಲೆ ಅಂತ ಹೇಳಿ ಅದು ನಮ್ಗೆ ಕೆಂಬಾಯಿ ಒಳಗ ನಮ್ಮ ಕುಟುಂಬಕ್ಕೆ ಬಿರುದು ಕೊಟ್ರು ಎದಕ್ ಕೊಟ್ರ ಅಂದ್ರೆ ಸರಿಸಲ್ ಮಲ್ಲೆಗೆ ಹೋಗ್ತಿದ್ರ ಜನ ನಮ್ಮ ಹೊಲದಾಗ ಹಾಯಿಸಿ ಹೋಗ್ತಿದ್ರು ಅಲ್ಲಿ ಕಡ್ಲಿ ಬೆಳೆದಿರ್ತಿದ್ರು ನಮ್ ನಮ್ಮ ಅಲ್ಲಿ ದೇಸಾಯ ಎತ್ತಿತ್ತು ಅಡ್ಡರು ನಮ್ದು ತಿದ್ದಿಲ್ಲ ದೇಸಾಯ ಎತ್ತಿತ್ತು ಅಲ್ಲಿ ಧರ್ಮ ಕಡಲೆದ ಹೊರತ್ತೆ ಎದಕ್ ಬತ್ತಂದ್ರ ಏನು ಈ ಕಡೆ ಎಲ್ಲ ನಡ್ಕೋತ ಅವಾಗೆಲ್ಲ ಪಾದಯಾತ್ರೆ ಕುದುರೆ ತಗೊಂಡು ಹೋಗ್ತಿದ್ರು ಸರಿಸೈಲ್ ಈಗ ನಮ್ಮ ಜಮೀನ್ದ ಅಂದೇ ಹೋಗ್ತಿದ್ರು ನಮ್ಮ ಪೂರ್ವಜರ ಜಮೀನ್ದಾಗ ಅವಾಗ ಅದು ಎಲ್ಲ ಕಡ್ಲಿ ತಿಂದು ತಮ್ಮ ಕುದುರೆಗಳಿಗೆಲ್ಲ ಕಡ್ಲಿ ತಿನ್ನಿಸಿ ಎಲ್ಲ ಹಂಗೆ ಹೋಗ್ತಿದ್ರು ಆಯ್ತದೆ ಇರ್ಲಿ ಬಿಡು ಏನು ದೇವ್ರಿಗೆ ಹೋಗೋರ್ ತಿಂತಾರಂಥೇಳಿ ಬಿಟ್ಟು ಬಿಡ್ತಿದ್ರು ಮತ್ತು ಅವ್ರೇನು ಸಿಸೈಲ್ ಮಲ್ ಅವಾಗ ವಾಪಸ್ ಈಗ ಮೊದಲು ಹೋಗಿ ಬಂದು ಪಾದಯಾತ್ರೆ ಮಾಡ್ತಾರೆ ಹಿಂದೆಗಡೆ ಬಸ್ನಾಗ ಬರ್ತಾವೆ ಆ ಬಸ್ ಉದ್ದಿದ್ದಿಲ್ಲ ಮತ್ತೆ ನಡ್ಕೋದೆ ಬರ್ತಿದ್ರು ಮತ್ತೆ ಪಾದಯಾತ್ರೆ ಮಾಡ್ತಿದ್ರು ಅವಾಗ ಹೆಂಗೆ ಎಷ್ಟು ಬೆಳೆ ಮೊದಲಿತ್ತಲ್ಲ ಮತ್ತು ಹಂಗೆ ಹೆಂಗೆ ಹಿಂಗೆ ಅದಕ್ಕೆ ಅವ್ರು ಏನಂದ್ರು ಒಬ್ರಿಗೆ ತೊಂದರೆ ಕೊಡೋದು ಧರ್ಮ ಕಡಲದವ್ರು ಧರ್ಮದ ಧರ್ಮದ ಕೆಲಸ ಮಾಡ್ಯಾರಂಥೇಳಿ ನಮ್ಗೆ ಅದು ಬತ್ತು ಮುಂದೆ ಈ ಕಡೆ ಬಂದ ಮ್ಯಾಗ ಆಗಿತ್ತು ನಮ್ದು ಹಸಿಡಿದ್ರಲ್ಲ ಧರ್ಮ ಕಡಲೆ ಅಂತೇಳಿ ಬಿರುದದು ನಮ್ಗೆ ಒಳಗ ನಮ್ಮ ಕುಟುಂಬಕ್ಕೆ ಬಿರುದು ಕೊಟ್ರು ಎದಕ್ಕೆ ಕೊಟ್ಟರು ಅಂದ್ರೆ ಸರಿಸಲ್ ಮಲ್ಲೆಗೆ ಏನು ಜನ ನಮ್ಮ ಹೊಲದಾಗಿ ಆಯ್ಸಿ ಹೋಗ್ತಿದ್ರು ಅಲ್ಲಿ ಕಡಲಿ ಬೆಳೆದಿರ್ತದ್ರು ನಮ್ಮ ನಮ್ಮ ಅಲ್ಲಿ ದೇಸಾಯ ಎತ್ತಿತ್ತು ನಮ್ದು ಹಸಡದ ಹಸಡದತ್ತಿದಿಲ್ಲ ದೇಸಾಯ ಎತ್ತಿತ್ತು ಅಲ್ಲಿ ಧರ್ಮ ಕಡ್ಲೆದವ್ರೆ ಎದಕ್ಕೆ ಬರ್ತಂದ್ರೆ ಏನು ಈ ಕಡೆ ಎಲ್ಲ ನಡ್ಕೋತ ಅವಾಗೆಲ್ಲ ಪಾದಯಾತ್ರೆ ಕುದುರೆ ತಗೊಂಡು ಹೋಗ್ತಿದ್ರು ಸಿರಿಸಲ್ ಮಲ್ಲ ಈಗ ನಮ್ಮ ಜಮೀನ್ದ ಅಂದೇ ಹೋಗ್ತಿದ್ರು ನಮ್ಮ ಪೂರ್ವಜರ ಜಮೀನ್ದಾಗ ಅವಾಗ ಅದು ಎಲ್ಲ ಕಡಲೆ ತಿಂದು ತಮ್ಮ ಕುದುರೆಗಳಿಗೆಲ್ಲ ಕಡಲೆ ತಿನ್ನಿಸಿ ಎಲ್ಲ ಹಂಗೆ ಹೋಗ್ತಿದ್ರು ಆಯ್ತದೆ ಇರ್ಬಿಡು ಏನು ದೇ ದೇವ್ರಿಗೆ ಹೋಗೋರ್ತಿದ್ದಾರಂತೇಳಿ ಬಿಟ್ಟುಬಿಡ್ತಿದ್ರು ಮತ್ತು ಅವ್ರೇನು ಶ್ರೀಶೈಲ್ ಮಲ್ ಅವಾಗ ಮತ್ತೆ ಈಗ ಮೊದಲು ಹೋಗಿ ಪಾದಯಾತ್ರೆ ಮಾಡ್ತಾರೆ ಹಿಂದೆಗಡೆ ಬಸ್ನ ಬರ್ತಾವ ಬಸ್ ಉಳಿದಿದ್ದಿಲ್ಲ ಮತ್ತೆ ನಡ್ಕೋತ ಬರ್ತಿದ್ರು ಮತ್ತೆ ಪಾದಯಾತ್ರೆ ಮಾಡ್ತಿದ್ರು ಅವಾಗ ಹೆಂಗೆ ಎಷ್ಟು ಬೆಳೆ ಮೊದಲು ಇತ್ತಲ್ಲ ಮತ್ತೆ ಹಂಗೆ ಹೆಂಗೆ ನಿಂತಿರ್ತಿದ್ರು ಅದಕ್ಕೆ ಅವ್ರು ಏನಂದ್ರು ಒಬ್ರಿಗೂ ತೊಂದರೆ ಕೊಡೋದು ಧರ್ಮ ಕಳ್ಳಲಿದವರು ಧರ್ಮದ ಧರ್ಮದ ಕೆಲಸ ಮಾಡ್ಯಾರಂಥೇಳಿ ನಮ್ಗೆ ಅದು ಬತ್ತು ಮುಂದೆ ಈ ಕಡೆ ಬಂದ ಮ್ಯಾಗೆ ಪಾರ್ಟೀಲಾಗಿತ್ತು ನಮ್ದು ಹಚ್ಚಡೋದಾಗಿಲ್ಲ